ಎಲ್ಲರಿಗೂ ನಮಸ್ಕಾರ. Welcome back to my YouTube channel Kannada World T V ಚಾನಲ್ಗೆ. ಇವತ್ತಿನ ಸುದ್ದಿ ಬಂದು ಅಣ್ಣಯ್ಯ ಮೂಲಕ ಮತ್ತೆ ಕಿರುತೆರೆಗೆ ಪ್ರೇಕ್ಷಕರ ಎದುರು ರೌಡಿ ಬೇಬಿ. ಇಲ್ಲಿ ಯಾವಾಗ ಈ ಧಾರಾವಾಹಿ ಪ್ರಸಾರ ಆಗ್ತಿದೆ ಮತ್ತು ಯಾವ ಸಮಯಕ್ಕೆ ಧಾರಾವಾಹಿ ಪ್ರಸಾರವಾಗುತ್ತೆ ಅನ್ನೋದು ನಾನು ಈ ವಿಡಿಯೋದಲ್ಲಿ ಕಂಪ್ಲೀಟಾಗಿ ಹೇಳ್ತೀನಿ. ವಿಡಿಯೋ ನೋಡೋದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಪಕ್ಕದಲ್ಲಿರೋ ಬೆಲ್ಲೈಕನ್ನ ಪ್ರೆಸ್ ಮಾಡೋದು ಮಾತ್ರ ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ, ಇವಾಗ ಹೊಚ್ಚ ಹೊಸ ಧಾರಾವಾಹಿ ಅಂದರೆ ಕನ್ನಡ ಜೀ ಕನ್ನಡ ವಾಹಿನಿಯಲ್ಲಿ ಅಣ್ಣಯ್ಯ ಧಾರಾವಾಹಿ ಪ್ರಸಾರ ಆಗ್ತಿದೆ ಮತ್ತು ದಿನಾಂಕ ರಿವೀಲ್ ಮಾಡಿದೆ. ಈ ಧಾರಾವಾಹಿ ಆಗಸ್ಟ್ ಹನ್ನೆರಡರಿಂದ ಪ್ರತಿದಿನ ಸಂಜೆ ಏಳು ಮೂವತ್ತಕ್ಕೆ ಪ್ರಸಾರ ಆಗ್ತಿದೆ ಮತ್ತು ಸೋಮವಾರದಿಂದ ಶುಕ್ರವಾರದವರೆಗೂ ಈ ಧಾರಾವಾಹಿ ಪ್ರಸಾರವಾಗಲು ಎಂದು ಮಾಹಿತಿ ಇಲ್ಲಿದೆ. ಅಂದರೆ ಆಗಸ್ಟ್ ಹನ್ನೆರಡನೇ ತಾರೀಕಿಂದ ಪ್ರಸಾರ ಆಗ್ತಿದೆ ಈ ದ ಈ ಸೀರಿಯಲ್ ಅಣ್ಣಯ್ಯ ಅಣ್ಣಯ್ಯ ಸೀರಿಯಲ್. ಮತ್ತು ಗಟ್ಟಿಮೇಳ ಧಾರಾವಾಹಿಯಲ್ಲಿ ಜೀ ಕನ್ನಡದಲ್ಲಿ ಪ್ರಸಾರವಾದ ಕಂಡು ಭರ್ಜರಿ ಟಿ ಆರ್ ಪಿಯನ್ನು ಪಡೆದುಕೊಂಡಿದ್ದ ಈ ಧಾರಾವಾಹಿಯಲ್ಲಿ ನಿಶಾ ರವಿಕೃಷ್ಣ ಅವರು ಕೂಡ ಪಾತ್ರ ಮಾಡಿದರು. ಮತ್ತು ಇವರು ಅಮೂಲ್ಯ ಪಾತ್ರದಲ್ಲಿ ಸಾಕಷ್ಟು ಜನ ಅಂದರೆ ಜನರ ಗಮನ ಸೆಳೆದಿದ್ದು ಹೌದು. ಮತ್ತು ಇವ್ರನ್ನ ರೌಡಿ ಬೇಬಿ ಅಂತಲೇ ಖ್ಯಾತಿಯಾಗಿದ್ದರು. ಈ ಬಾರಿ ಅಣ್ಣಯ್ಯನ ಧಾರಾವಾಹಿಯಲ್ಲಿ ಮತ್ತೆ ಕಿರುತೆರೆಗೆ ಪ್ರೇಕ್ಷಕರ ಎದುರು ಬರುತ್ತಿದ್ದಾರೆ. ರೌಡಿ ಬೇಬಿ ರೌಡಿ ಬೇಬಿ ಆಗಲ್ಲ, ಒಬ್ಬ ಸಾಮಾನ್ಯ ಡಾಕ್ಟ್ರು ಕ್ಯಾರೆಕ್ಟ್ರಲ್ಲಿ ಈಕೆ ಅಣ್ಣಯ್ಯ ಸೀರಿಯಲಲ್ಲಿ ಪ್ರಸಾರ ಆಗ್ತಿದೆ. ಮತ್ತು ಅಣ್ಣಯ್ಯ ಧಾರಾವಾಹಿಯಲ್ಲಿ ನಿಮಗೆ ಗೊತ್ತಿರೋ ಹಾಗೆ ಪ್ರಸಾರ ಆಗ್ತಿತ್ತು. ಮತ್ತು ಆ ಅವಧಿಯಲ್ಲಿ ಪುಟ್ಟಕ್ಕನ ಮಕ್ಕಳು ಧಾರಾವಾಹಿ ಬರ್ತಿತ್ತು. ಈ ಪುಟ್ಟಕ್ಕನ ಮಕ್ಕಳು ಧಾರಾವಾಹಿನ ಯಾವ ಹ್ಞೂ ಯಾವ ಟೈಮ್ಗೆ ಹಾಕ್ತಾರೆ ಅನ್ನೋದಿನ್ನ ಗೊತ್ತಾಗಿಲ್ಲ. ಹಾಕಿದ್ಮೇಲೆ ನಮಗೆ ಇನ್ಫಾರ್ಮೇಷನ್ ಬಂದರೆ ಖಂಡಿತವಾಗ್ಲೂ ನಿಮಗೆ ಗೊತ್ತು ಹೇಳ್ತೀನಿ. ಅಣ್ಣಯ್ಯ ಸೀರಿಯಲಲ್ಲಿ ತಂಗಿಯ ಮದುವೆ ಮಾಡೋಕ್ಕೋಸ್ಕರ ಎಂಬ ಕತೆ ಈಗ ಹುಟ್ಟು ಬಂದಿದ್ದು. ನಾಯಕ ಕಾತುರದಿಂದ ಕಾಯ್ತಿದ್ದು ಮತ್ತು ಶಾಸ್ತ್ರ ಕೂಡ ಕೇಳ್ತಿರ್ತಾರೆ. ಅದೇ ರೀತಿ ಶಾಸ್ತ್ರ ಕೇಳಿ ತಂಗಿಗಿಂತ ಮೊದಲು ನಿಮಗೆ ಮದುವೆ ಆಗುತ್ತೆ ಎಂಬ ಪ್ರೋಮೋ ಕೂಡ ರಿಲೀಸ್ ಆಗಿರೋದು ನಿಮಗೆ ಗೊತ್ತಿದೆ. ಝೀ ಟಿ ವಿ ನೋಡ್ತಿದ್ರೆ ನಿಮಗೆ ಗೊತ್ತಾಗಿರುತ್ತೆ. ಮತ್ತು ಈ ಪ್ರೋಮೋ ಕೂಡ ಬಂದಿದೆ. ಅದರಲ್ಲಿ ನಿಶಾ ಅವರು, ನಿಶಾ ರವಿಕೃಷ್ಣ ಅವರು ಡಾಕ್ಟರ್ ಕ್ಯಾರೆಕ್ಟರ್ನಲ್ಲಿ ಈ ಧಾರಾವಾಹಿಯಲ್ಲಿ ಮಿಂಚುತ್ತಿದ್ದಾರೆ. ಮತ್ತು ಈ ಧಾರಾವಾಹಿಯಲ್ಲಿ ಪ್ರಮೋದ್ ಶೆಟ್ಟಿ ಅವರು ನಿರ್ಮಾಣ ಮಾಡ್ತಿದ್ದಾರಂತೆ. ಪ್ರಮೋದ್ ಶೆಟ್ಟಿ ಮತ್ತು ನಿರ್ಮಾಣ ಮಾಡ್ತಾ ಇದ್ದಾರೆ. ಅವರಿದೇ ಮೊದಲ ಬಾರಿ ಈ ಅನುಭವ ಅಂತೆ. ಮತ್ತು ಉತ್ತಮ್ ಮಧು ಈ ಚಿತ್ರದ ನಿರ್ದೇಶಕ ಮಾಡ್ತಾ ಇದ್ದಾರೆ. ಮತ್ತು ವಿಕಾಸ್ ಉತ್ತಯ್ಯ ಹಾಗೂ ನಿಶಾ ರವಿಕೃಷ್ಣ ಅವರು ಈ ಧಾರಾವಾಹಿಯ ನಾಯಕ ನಾಯಕಿ ಆಗ್ತಿದ್ದಾರೆ. ಮತ್ತು ಈ ಧಾರಾವಾಹಿಯ ಮುಖ್ಯ ಭೂಮಿಕೆಯಲ್ಲಿ ಕಾಣಿಸ್ಕೊಳ್ತಿರೋದಂದ್ರೆ ಈ ಧಾರಾವಾಹಿಯ ಬಗ್ಗೆ ಅಭಿಮಾನಿಗಳಿಗೆ ಸಾಕಷ್ಟು ನಿರೀಕ್ಷೆ ಇದೆ. ಮತ್ತು ಈ ಧಾರಾವಾಹಿ ಪ್ರಸಾರ ಆಗ್ತಿರೋ ದಿನ ಕೂಡ ರಿವೀಲ್ ಆಗಿದೆ. ನಿಶಾ ಅವರು ಮತ್ತೊಮ್ಮೆ ತೆರೆ ಮೇಲೆ ಬರ್ತಾ ಇದ್ದಾರೆ ಅನ್ನೋದಕ್ಕೆ ಫ್ಯಾನ್ ಕಾತುರದಿಂದ ಕಾಯ್ತಾ ಇದ್ದಾರೆ. ಈಗ ಇದು ನಿಶಾ ರವಿಕೃಷ್ಣ ಅವರು ಈಗ ತೆಲುಗು ಸೀರಿಯಲ್ನಲ್ಲಿ ಕೂಡ ಆ್ಯಕ್ಟಿಂಗ್ ಮಾಡ್ತಾ ಇದ್ದಾರೆ. ಅಲ್ಲಿ ಮತ್ತು ಇಲ್ಲಿ ಎರಡೂ ಕೂಡ ಮ್ಯಾನೇಜ್ ಮಾಡ್ತಾರೆ ಅನಿಸುತ್ತೆ, ಮಾಡಲೇಬೇಕು ಅಲ್ವ. ಈಗ ಅಣ್ಣಯ್ಯ ಮತ್ತೆ ಕನ್ನಡ ಇಂಡಸ್ಟ್ರಿಗೆ ಬಂದು ಕನ್ನಡ ಕಿರುತೆರೆಯಲ್ಲಿ ಆ್ಯಕ್ಟಿಂಗ್ ಮಾಡ್ತಾ ಇದ್ದಾರೆ. ಅದು ರೌಡಿ ಬೇಬಿ ಆಗಿ ಅಲ್ಲ, ಡಾಕ್ಟರ್ ನಿಶಾ ಆಗಿ. ಮತ್ತು ಅವರ ಕ್ಯಾರೆಕ್ಟ್ರು ಹೆಸರು ಇನ್ನೂ ರಿವೀಲ್ ಆಗಿಲ್ಲ. ಆ ರಿವೀಲ್ ಆಗೋದು ಯಾವಾಗ ಅಂದರೆ ಸೀರಿಯಲ್ ಬಂದಾಗಲೇ ಕೂಡ ನಮಗೆ ಗೊತ್ತಾಗೋದು. ಇನ್ನೇನು ಕಾಯ್ತಾ ಇರು, ಬಂದೇ ಬಿಡುತ್ತೆ, ಪ್ರಸಾರ ಆಗ್ತಾರೆ, ಮೆಚ್ಚುಗೆ ಪಡೀತಾರೆ. ಮತ್ತು ಅಣ್ಣ ತಂಗಿಯ ಕತೆ ಇದಾಗಿದೆ. ಏಳುವರೆ ಪುಟ್ಟಕ್ಕ ಧಾರಾವಾಹಿ ಬರ್ತಾ ಇರುವಂಥ ಸಮಯದಲ್ಲಿ ಏಳುವರೆಗೆ ಈಗ ಅಣ್ಣಯ್ಯ ಸೀರಿಯಲು ಪ್ರಸಾರ ಆಗ್ತಿದೆ. ಇದು ರೌಡಿ ಬೇಬಿ ಮತ್ತು ಕಿರುತೆರೆಗೆ ಬರ್ತಾ ಇರುವಂಥ ವಿಷಯ. ಯಾರೆಲ್ಲ ನನ್ನ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಮತ್ತು ಪಕ್ಕದಲ್ಲಿರೋ ಬೆಲ್ ಐಕನ್ನ ಪ್ರೆಸ್ ಮಾಡೋದು ಮಾತ್ರ ಮರಿಬೇಡಿ. Thank you. Have a good day.